ಶ್ರೀಶೈಲ ಮಲ್ಲಿಕಾರ್ಜುನ ಪಂಚಪೀಠಾಧೀಶ್ವರ ಟೂರಿಸ್ಟ್ ವತಿಯಿಂದ ಲಕ್ಷ್ಮೇಶ್ವರ ಶ್ರೀ ಸೋಮೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾಗಿ ಭೀಮಾಶಂಕರದಿಂದ ಜಮ್ಮುವರೆಗೆ ಯಾತ್ರೆ ಪ್ರಾರಂಭ. 12 ಜ್ಯೋತಿರ್ಲಿಂಗಗಳ ದರ್ಶನ ಭಾಗ್ಯ ಕಲ್ಪಿಸಲು ಮತ್ತೊಮ್ಮೆ ಸಜ್ಜಾಗಿದೆ ಶ್ರೀಶೈಲ ಮಲ್ಲಿಕಾರ್ಜುನ ಪಂಚಪೀಠಾಧೀಶ್ವರ ಟೂರಿಸ್ಟ್. ಬನ್ನಿ, ಇಂದೇ ಸಂಪರ್ಕಿಸಿ, ನಿಮ್ಮ ಸೀಟನ್ನು ಕಾಯಂಗೊಳಿಸಿ. 51 ದಿನಗಳ ವಿಶೇಷ ಡಿವಿಡಿ ಕೋಚ್ ಲಕ್ಸರಿ ಬಸ್ನಲ್ಲಿ ಪುಷ್ಪಕ್ ಸೀಟಿನಲ್ಲಿ ಪ್ರವಾಸ ಮಾಡಿ ಪುಣ್ಯಕ್ಷೇತ್ರಗಳ ದರ್ಶನ ಪಡೆದು ಪುನೀತರಾಗಿರಿ. ದಿನಾಂಕ 30-4-2025ನೇ ಬುಧವಾರ ಸಾಯಂಕಾಲ 7ರಿಂದ 8ರವರೆಗೆ ಲಕ್ಷ್ಮೇಶ್ವರದ ಶ್ರೀ ಸೋಮೇಶ್ವರ ದೇವಸ್ಥಾನದಿಂದ ಭೀಮಾಶಂಕರದಿಂದ ಜಮ್ಮುವರೆಗೆ ಯಾತ್ರೆ ಪ್ರಾರಂಭ. 12 ಜ್ಯೋತಿರ್ಲಿಂಗಗಳ ದರ್ಶನ ಭಾಗ್ಯ ಪಡೆಯಲು ಇಂದೇ ನಿಮ್ಮ ಸೀಟ್ ಬುಕ್ಕಿಂಗ್ ಮಾಡಲು ಸಂಪರ್ಕಿಸಬೇಕಾದ ವಿಳಾಸ: ಶ್ರೀಶೈಲ ಮಲ್ಲಿಕಾರ್ಜುನ ಪಂಚಪೀಠಾಧೀಶ್ವರ ಟೂರಿಸ್ಟ್, ಮಾಲಕರು ಶ್ರೀ BV Pujar. ಇವರ ದೂರವಾಣಿ ಸಂಖ್ಯೆ 9741347162ಗೆ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ. ಪ್ರವಾಸ. ನಮಸ್ಕಾರ ವೀಕ್ಷಕರೇ, ನಾನು ಬೂದಯ್ಯ ಪೂಜಾರ್ ಅಂತ. 12 ಜ್ಯೋತಿರ್ಲಿಂಗದ ಪ್ರವಾಸ ಯಾತ್ರಾ ಪ್ರಾರಂಭ ಮಾಡಿದ್ದೇವೆ. ಇದು ಈಗ ಹೋಗೋದು ಇದು 11ನೇ ಸಲ ಯಾತ್ರಾ ಪ್ರಾರಂಭ. ಕೇದಾರ್, ಬದ್ರಿ, ನೇಪಾಳ, ವೈಷ್ಣವಿ, ಜಮ್ಮು ಕಾಶ್ಮೀರ ಬಾರ್ಡ್ರ್, ಆ ಬಳಿಕ ಹರಿದ್ವಾರ, ಋಷಿಕೇಶ್, ಕೇದಾರ್, ಬದ್ರಿ, ನೇಪಾಳ, ಸೌರಾಷ್ಟ್ರ, ಸೋಮನಾಥ್, ಕಲ್ಕತ್ತಾ, ಪಶ್ಚಿಮ ಬಂಗಾಳ, ಆ ಬಳಿಕ ಒರಿಸ್ಸಾ, ಗಯಾ, ಬುದ್ಧಗಯಾ, ಕನ್ಯಾಕುಮಾರಿ, ರಾಮೇಶ್ವರ, ತಿರುಪತಿ, ಹೈದರಾಬಾದ್, ರಾಮೋಜಿ ಫಿಲ್ಮ್ ಸಿಟಿ ಇವೆಲ್ಲ ಮುಂತಾದ ಆಲ್ ಇಂಡಿಯಾ ಪ್ರವಾಸವನ್ನು ಹಮ್ಮಿಕೊಂಡಿರುತ್ತೇನೆ. ನೀವು ಎಲ್ಲರೂ ದಯಮಾಡಿ ಪ್ರೋತ್ಸಾಹ ಕೊಟ್ಟು ಹೆಚ್ಚುವವರು ಕಾಶಿ ರಾಮೇಶ್ವರ ಯಾತ್ರಾ ನಿಮ್ಮಿಂದ ಸುಖಕರವಾಗಲಿ ಅಂತ ಹೇಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.